ಶ್ರೀಮತಿ ಪ್ರಿಯಾಂಕಾ ಗಾಂಧಿಯವರಿಗೆ ಧನ್ಯವಾದಗಳನ್ನು ಆಮೇಲೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮತ್ತು ವಯನಾಡಿನ ಮತದಾರರಿಗೆ ರಾಹುಲ್ ಗಾಂಧಿಯವ್ರಿಗಿಂತ ಜಾಸ್ತಿ ಮತ ಕೊಟ್ಟಿದ್ದಾರೆ ರಾಹುಲ್ ಗಾಂಧಿಯವರು ಮೂರು ಲಕ್ಷ ಚಿಲ್ಲರೇ ಅಷ್ಟೇ ಗೆದ್ದಿದ್ದರು ನಾಲ್ಕು ಲಕ್ಷ ಹತ್ತು ಸಾವಿರ ಗೆದ್ದಿದ್ದಾರೆ ಸೊ ಅಲ್ಲಿನ ಮತದಾರರಿಗೂ ಕೂಡ ವಯನಾಡು ಮತದಾರರಿಗೂ ಕೂಡ ನಮ್ಮ ಅಡ್ಜಸೆಂಟ್ ಕಾನ್ಸ್ಟಿಟ್ಯೂನ್ಸಿ ಅವ್ರಿಗೂ ಕೂಡ ಜಾರ್ಖಂಡ್ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಆಮೇಲೆ ನಮಗೆ ಮಹಾರಾಷ್ಟ್ರದಲ್ಲಿ ದೊಡ್ಡ ಹಿನ್ನಡೆ ಆಗಿದೆ ನನಗೆ ನಾನು ಒಂದೆರಡು ದಿನ ಹೋಗಿದ್ದೆ ಕಾಂಗ್ರೆಸ್ಸು ನಾಲ್ಕು ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಮಾತ್ರ ಕ್ಯಾಂಪೇನ್ ಮಾಡಿದೆ ನನಗೂ ಗೊತ್ತಿಲ್ಲ ಅದು ಏನು ಗೆದ್ದಿದೀವೋ ಯಾವುದಾದ್ರು ನಾವು ಓದಿದ್ದೆವು ಪ್ರಚಾರ ಮಾಡಿದವು ನನಗೆ ಗೊತ್ತಿಲ್ಲ ಕೇಳಿಲ್ಲ ನಾನು ಸುಮ್ಮನೆ ಅಲ್ಲಿ ದೊಡ್ಡ ಹಿನ್ನಡೆಯಾಗಿದೆ ಆಗಿದೆ ಸೊ ಅದನ್ನು ಜಾರ್ಖಂಡ್ನಲ್ಲಿ ನಾವು ಅಧಿಕಾರ ಉಳಿಸ್ಕೊಂಡಿದ್ದೀವಿ ಅಲ್ಲಿ ಸಿಎಂ ಪಾಪ ಜೈಲಿಗೆ ಹೋಗಿದ್ರು ಇಡಿ ಕೇಸ್ನಲ್ಲಿ ಜೈಲಿಗೆ ಹೋಗಿದ್ರು ಜನ ಮತ್ತೆ ಸ್ವರೇನ್ ಹೇಮಂತ ಸೊರೇನ್ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ ಕಾಂಗ್ರೆಸ್ನವರು ಅಲ್ಲ ಪಿಯವರು ಸುಳ್ಳು ಕೇಸ್ ಹಾಕಿದ್ರು ಅವ್ರ ಮೇಲೆ ಅಂತೇಳಿ ಜನ ಅವರಿಗೆ ಮತ್ತೆ ಆಶೀರ್ವಾದ ಗ್ಯಾರಂಟಿ ಯೋಜನೆಗಳು ಕೈ ಹಿಡ್ದಿರೋದಿಂದಲೇ ನಾವು ಗೆದ್ದಿರೋದು ನಮ್ಮ ಅಭಿವೃದ್ಧಿ ಕೆಲಸಗಳಿಗೆ ಗ್ಯಾರಂಟಿ ಯೋಜನೆಗಳಿಗೆ ಕೈ ಹಿಡ್ದಿರೋದ್ರಿಂದಲೇ ಗೆದ್ದಿರೋದು